ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಫೋಟೋ ಸ್ಟುಡಿಯೋ ಭಸ್ಮ. ನಗರದ ಬನಶಂಕರಿ ದೇವಸ್ಥಾನದ ಹತ್ತಿರವಿರುವ ಸಹನಾ ಫೋಟೋ ಸ್ಟುಡಿಯೋ ನಿನ್ನೆ ತಡರಾತ್ರಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿಗೆ ಆಹುತಿಯಾದ ಘಟನೆ ನಡೆದಿದೆ. ಈ ಸ್ಟುಡಿಯೋದಲ್ಲಿ ಎರಡು ಸಿಪಿಯು, ಎರಡು ಪ್ರಿಂಟರ್, ಎರಡು ಅಂಬ್ರೆಲಾ, ಒಂದು ಜೆರಾಕ್ಸ್ ಮಿಷನ್ ಸೇರಿದಂತೆ ಹಲವು ಸಾಮಗ್ರಿಗಳು ಸೇರಿದಂತೆ ಸುಮಾರು ನಾಲ್ಕರಿಂದ ಐದು ಲಕ್ಷ ರೂಪಾಯಿಗಳಷ್ಟು ನಷ್ಟವಾಗಿದೆ ಎಂದು ಮಾಲೀಕರಾದ ಗಂಗಾಧರ್ ಅವರು ಫೋನ್ ಕರೆಯ ಮೂಲಕ ನಮ್ಮ ಮಾಧ್ಯಮ ವರದಿಗಾರರಿಗೆ ತಿಳಿಸಿದ್ದಾರೆ. ಈ ವಿಚಾರವಾಗಿ ಮಾನ್ಯ ಸಂಸದರಾದ ಇ ತುಕಾರಾಂ ರವರನ್ನ ಭೇಟಿಯಾಗಿ ತಮಗಾದ ನಷ್ಟವನ್ನ ಹೇಳಿಕೊಂಡಾಗ, ಇದು ವೈಯಕ್ತಿಕವಾದ ಸಮಸ್ಯೆ ಆಗಿರೋದ್ರಿಂದ ನನ್ನನ್ನು ವೈಯಕ್ತಿಕವಾಗಿ ಬಂದು ಭೇಟಿಯಾಗು, ನನ್ನ ಕೈಲಾದಷ್ಟು ಸಹಾಯ ಮಾಡುತ್ತೇನೆ ಎಂಬ ಭರವಸೆಯನ್ನು ನೀಡಿದರು. Madhubabu H, R five news bureau, Vijayanagara.
ಇಲ್ಲ ಸರ್, ಚಾರ್ಜಸ್ ಆಗಲಿ ಇದು ಏನೂ ಇಲ್ಲ ಸರ್. ಒಂದು ಸಣ್ಣದು ಒಂದು ವಸ್ತು ಬೇಕಂದ್ರೆ ಸಿಗ್ತದೆ ಸರ್. ಸುಮಾರು ಒಂಬತ್ತರಿಂದ ಹತ್ತು ಲಕ್ಷ ಸಾಮಗ್ರಿಗಳೆಲ್ಲ ಸರ್.
ಇನ್ಸೂರೆನ್ಸ್ ಏನು ಮಾಡಿಸ್ಲೇ ಇಲ್ವಾ?
ಇಲ್ಲ, ಮಾಡಿಸಿಲ್ಲ ಸರ್. ಅವ್ರಿಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಒಂದು ಕೆಲಸ ಮಾಡು, ನಾನು ಮೂರನೇ ತಾರೀಕಿಗೆ ಬಾ, ನಾನು ನಿನ್ನ ಸೊಂಡ್ರಾಗ ನೀನು ಸಹಾಯ ಮಾಡ್ತೀನಿ. ಈ ಜನದಾಗ ಹೇಳೋದು ಬೇಡ.
ಹ್ಞೂ, ಅಷ್ಟು ಮಾಡಪ್ಪ.
ಬೇಡ ಬೇಡ.